ಪ್ರಿಯ ವೀಕ್ಷಕರೇ, ನಾನು ನಿಮಗೆ ಒಂದು ಅಗಾಧವಾದ ಒಂದು ಶಕ್ತಿಪೀಠ ಇಂದು ಪರಿಚಯ ಮಾಡಿಕೊಡುತ್ತೇನೆ. ಇದು ಇರುವುದು ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮ. ಬೆಂಗಳೂರಿನ ಸರಿಸುಮಾರು ಮೂವತ್ತು ಕಿಲೋಮೀಟರ್ನಲ್ಲಿದೆ. ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಇಲ್ಲಿ ಶಾಶ್ವತ ಪರಿಹಾರ ಕೊಡುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಇಲ್ಲಿ ತುಂಬ ಪವಾಡ ನಡೆಯುತ್ತದೆ. ಇಲ್ಲಿ ತಾಯಿ ಮಹಾದುರ್ಗ ತಾಯಿ ನಿಮ್ಮ ಸಮಸ್ಯೆಗೆ ವಾಗ್ದಾನದ ಮೂಲಕ ಉತ್ತರ ಕೊಡುತ್ತಾಳೆ. ಇಲ್ಲಿನ ಮೂಲ ವಿಗ್ರಹ ಶ್ರೀ ಶ್ರೀ ವರದಪ್ರದಾಯಕ ಶನೇಶ್ವರ ಸ್ವಾಮಿ. ಇಲ್ಲಿನ ವಿಶೇಷ ತಾಯಿಯಿಂದ ವಾಗ್ದಾನ ಇರುತ್ತದೆ. ಶುಕ್ರವಾರ ಮತ್ತು ಭಾನುವಾರ ಇರುತ್ತದೆ. ನಿಮ್ಮ ಸಮಸ್ಯೆಗೆ ಉತ್ತರವನ್ನು ವಾಗ್ದಾನದ ಮೂಲಕ ತಿಳಿದುಕೊಳ್ಳಬಹುದು. ಮತ್ತು ಸಮಸ್ಯೆಗೆ ಪರಿಹಾರ ಶ್ರೀ ಮುನಿಯಲ್ಲಪ್ಪ ಗುರುಗಳು ಮತ್ತು ಮತ್ತೆ ಸಮಸ್ಯೆಗೆ ಪರಿಹಾರ ಶ್ರೀ ಶ್ರೀ ಮುನಿಯಲ್ಲಪ್ಪ ಗುರುಗಳು. ಇವರು ಮೂವತ್ತ್ನಾಲ್ಕು ವರ್ಷ ಶ್ರೀಚಕ್ರವಿದ್ಯೆಯಲ್ಲಿ ಗುರುಗಳಲ್ಲಿ ವಿದ್ಯೆ ಕಲಿತು ಸಾಧನೆ ಮಾಡಿಕೊಂಡಿರುತ್ತಾರೆ. ಇವರ ಸಾಧನೆ ಅಪಾರ. ಇವರು ನಿಮಗೆ ಹೋಮದ ಮೂಲಕ ಅಥವಾ ಪೂಜೆಯ ಮೂಲಕ ಪರಿಹಾರ ನೀಡುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಇಲ್ಲಿನ ವಿಶೇಷ ಪ್ರತಿ ಹುಣ್ಣಿಮೆ ದಿನ ಕಟ್ಟು ಒಬ್ಬೊಬ್ಬರಿಗೆ ಮಂಡಲ ಮುಂದೆ ಕೂರಿಸಿ ತಡೆ ತೆಗೆಯುತ್ತಾರೆ. ಗುರುಗಳ ಗುರುಗಳು ಸಂಭಾವನೆ ತೆಗೆದುಕೊಳ್ಳುವುದಿಲ್ಲ, ಸಾಮಗ್ರಿಗಳಿಗೆ ಮಾತ್ರ ಸಂಭಾವನೆ ಇರುತ್ತದೆ. ಪ್ರೇಕ್ಷ ವೀಕ್ಷಕರೆಲ್ಲ ಬಂದು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕಾಗಿ ನನ್ನಲ್ಲಿ ಮನವಿ.
दुर्गा दुर्गातिशमनी दुर्गा पद्मिनिवारिणी दुर्गमच्छेदिनी दुर्गसाधिनी दुर्गनाशिनी दुर्गतोद्धारिणी दुर्गनिहन्त्री दुर्गमापहा दुर्गमज्ञानदा दुर्गदैत्यलोकदवानला दुर्गमा दुर्गमालोका दुर्गमात्मस्वरूपिणी दुर्गमार्गप्रदा दुर्गमविद्या दुर्गमाश्रिता।
ಇವತ್ತು ಗುರುಗಳು ಮಾತಾಡಿದ್ರೆ, ನೀವು ಪೂಜೆಗೆ ಬಂದು ಕುತ್ಕೊಂಡಿದ್ರಿ, ಗುರುಗಳು ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರ, ತಡೆ ಎಲ್ಲ ನೀಟಾಗಿ ತೆಗೆಸ್ಕೊಟ್ರ?
ಚೆನ್ನಾಗಿ ಮಾಡಿದ್ರು. ಅವ್ರು ಮಾಡೋವಾಗ ನನಗೂ ಸ್ವಲ್ಪ ಏನೋ ಒಂಥರ ಅನ್ನಿಸ್ತು, ತುಂಬ ಒಂಥರ ಶಕ್ತಿ ಇದೆ ಅನ್ಸ್ ಅನ್ನಿಸ್ತು ಮನಸ್ಸಿಗೆ.
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ನಾವು ಲಾಸ್ಟ್ ಟೈಮ್ ಬಂದಿದ್ರೆ ತುಂಬ ವಿಡಿಯೋಸ್ ಮಾಡಿದ್ದೀವಿ.
ಸರಿ. ಹ್ಞೂ.
ನಿಮ್ಮ ಜನರಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಸರಿ.
ಚಾನಲ್ ಕಡೆಯಿಂದ ಆಗಲಿ, ನಿಮ್ಮ ವಿಡಿಯೋಸ್ ಕಡೆಯಿಂದ ಆಗಲಿ, ದೇವಸ್ಥಾನದ ಕಡೆಯಿಂದ ಆಗಲಿ ತುಂಬ ಚೆನ್ನಾಗಿ ಭಕ್ತಾದಿಗಳಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ.
ಸರಿ.
ಮೊನ್ನೆ ಲಾಸ್ಟ್ ಟೈಮ್ ಬಂದಿದ್ವಿ, ಮಾತಾಡೋಕ್ಕಾಗಲಿಲ್ಲ.
ಹ್ಞೂ.
ಹುಣ್ಣಿಮೆ ದಿನ ಬಂದಿದ್ರಿ, ಒಂದು ಪ್ರಯೋಗ ಮಾಡ್ತಾಯಿದ್ರಿ.
ಹ್ಞೂ.
ಸಾಮೂಹಿಕವಾಗಿ ಕಟ್ಟು ತೆಗೆಯೋದಾಗ್ಬೋದು, ಇಲ್ಲ ಇನ್ ಇಂಡಿವಿಜುವಲಾಗಿ ಕುಂಟಿಸಿ ಒಬ್ಬೊಬ್ಬರಿಗೆ ಕಟ್ಟು ತೆಗೆಸ್ತಾ ಇದ್ರಿ.
ಹೌದು.
ಅದು ತುಂಬ ವಿಶೇಷವಾಗಿತ್ತು. ನಾವು ಇದುವರೆಗೂ ಎಲ್ಲೂ ನೋಡಲಿಲ್ಲ ಆ ಥರ ಒಬ್ಬೊಬ್ಬರನ್ನೇ ಕುಂಡ್ರಿಸಿ ಏನ ಇದರಲ್ಲಿ ಕುಡಿಕೆ ಆಗ್ಬೋದು, ತೆಂಗಿನಕಾಯಿ ಮಂಡಲ ಹಾಕಿದ್ರಿ, ಮಂಡಲ ಮೇಲೆ ಕುಂಡ್ರಿಸಿ ತಾಯಿಯಿಂದ ಅವ್ರಿಗೆ ದಾರ ಹಾಕಿಸಿ ಆ ದಾಯ ಅವ್ರ ಕೈಲಿ ಕೊಟ್ಟು ಆ ಕಡೆಯಿಂದ ನೀಟಾಗಿ ತಡೆ ಅನ್ನೋದು ತೆಗೆಸ್ತಾ ಇದ್ರಿ.
ಸರಿ
ಅದರಿಂದ ವಿವರಣೆ ಸ್ವಲ್ಪ ತುಂಬ ಬೇಕಾಗಿದೆ, ಜನಗಳಿಗೆ ಗೊಂದಲ ಇದೆ ಅದ್ರ ಬಗ್ಗೆ.
ಹ್ಞೂ ಸರಿ,
ಅದರಿಂದ ಎಳೆ ಎಳೆಯಾಗಿ ಸ್ವಲ್ಪ ನೀಟಾಗಿ ಬಿಡಿಸ್ಕೊಡಿ, ಬರೋಂಥ ಜನಕ್ಕೆ ಮುಂದೆ ಅದು ಚೆನ್ನಾಗಿ ಉಪಯೋಗ ಆಗಲಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಗುರುಜಿಗಳೇ.
ಓಕೆ. ಎಲ್ಲ ವೀಕ್ಷಕರಿಗೂ ಕ್ಷೇತ್ರದ ಪರವಾಗಿ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಅದು ವಿಶೇಷನೇ. ಅದು ಮೊನ್ನೆ ನೋಡಿದಂಥ ಒಂದು ಕಾರ್ಯಕ್ರಮ ಯಾರೇ ನೋಡಲಿ ಅದು ವಿಶೇಷ, ವಿಶೇಷದಲ್ಲಿ ವಿಶೇಷ. ಯಾಕಂದರೆ ಮಂಡಲಗಳ ಮಂಡಲಗಳಿಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಮೊನ್ನೆ ಹಾಕಿದಂಥ ಒಂದು ಮಂಡಲ ಶೂಲಿನಿ ದುರ್ಗಾ ಮಂಡಲ ಅಂತ, ದುರ್ಗಾ ಮಂಡಲ, ಶೂಲಿನಿ ದುರ್ಗಾ ಮಂಡಲ. ಅದರಲ್ಲಿ ಅದು ಮಾಡದೇ ಇರೋಂಥ ಕೆಲಸ ಯಾವುದೂ ಇರಲ್ಲ. ದುರ್ಗಾ ಅಂದ್ರೇ ಅತಿ ಭಯಂಕರವಾದ ಒಂದು ಶಕ್ತಿ ಅದು. ಅದರಲ್ಲಿ ಶೂಲಿನಿ ದುರ್ಗಾ ಅಂದರೆ, ಶೂಲಿನಿ ಅಂದರೆ ಪರಶಿವ ಮೂರ್ತಿಯಲ್ಲಿ ಇರಂಥ ಒಂದು ತ್ರಿಶೂಲನ ಜಗನ್ಮಾತೆ ಪಾರ್ವತಿ ಕೈ ಕೊಟ್ಟಂಥ ಅವತಾರದಲ್ಲಿ ಕೊಟ್ಟಿದ್ದಕ್ಕಾಗಿ, ಪಾರಿಯ ಪಾರ್ವತಿಯ ಅವತಾರದಲ್ಲಿ ಇರಂಥ ದುರ್ಗಾ ಕೈಗೆ ಪರಶಿವಮೂರ್ತಿ ತನ್ನ ತ್ರಿಶೂಲನ ಕೊಟ್ಟಿದ್ದು ಏನಕ್ಕಾಗಿ? ಲೋಕಹಿತಾರ್ಥಕವಾಗಿ, ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟರ ಪರಿಪಾಲನೆಗಾಗಿ ಕೊಟ್ಟಂಥ ಒಂದು ತ್ರಿಶೂಲ. ಹಂಗಾಗಿ ಶೂಲಿನಿ, ಶೂಲ ಅಂದರೆ ತ್ರಿಶೂಲ, ಅದನ್ನು ಮಹಾದುರ್ಗೆ ಕೈ ಕೊಟ್ಟಿದ್ದು ಪರಶಿವಮೂರ್ತಿ. ಹಂಗಾಗಿ ಶೂಲಿನಿ ದುರ್ಗಾ ಅಂತ ಹೆಸರು ಬಂತು. ಅದರಲ್ಲಿ ನಾನಾ ಹೆಸರುಗಳಲ್ಲಿ ನವದುರ್ಗೆಗಳ ಅವತಾರಗಳು ಸೇರಿ ಶೂಲಿನಿ ದುರ್ಗ, ನವಚಂಡಿ, ನವದುರ್ಗ, ಸಪ್ತಮಾತ್ರಿಕಗಳ ಒಂದು ಅಪಾರವಾದ ಎಲ್ಲ ಶಕ್ತಿಗಳನ್ನು ಪಡೆದಿರಂಥ ಒಂದು ದೇವತೆ ಮಹಾದುರ್ಗೆ. ಅದ್ರ ಬಗ್ಗೆ ಹೇಳಕ್ಕೋದ್ರೆ ವಿಡಿಯೋ ಆಗಲ್ಲ, ತುಂಬ ಉಪನ್ಯಾಸನೇ ಆಗೋಗ್ಬಿಡ್ತದೆ. ಹಂಗಾಗಿ ಪ್ರಪಂಚದಲ್ಲಿ, ಅದರಲ್ಲಿ ಕಲಿಯುಗದಲ್ಲಿ ಮೋಸ, ವಂಚನೆ, ತಟಪಟ, ಎಲ್ಲಿ ನೋಡಿದ್ರು ವಾಮಾಚಾರ ದೋಷಗಳು, ಕೆಡಕು ದೋಷಗಳು, ಒಬ್ಬರ ಆಸ್ತಿ ವಿಚಾರದಲ್ಲಾಗ್ಬೋದು, ಗಂಡ ಹೆಂಡತಿ ವಿಚಾರದಲ್ಲಾಗ್ಬೋದು, ಗೃಹದಲ್ಲಿ ಕಲಹ ವಿಚಾರವಾಗ್ಬೋದು, ಅನಾರೋಗ್ಯದಲ್ಲಾಗಬಹುದು, ಯಾವುದೇ ತಗೊಳಕ್ ಹೋದರೆ ಒಂದಲ್ಲ ಒಂದು ರೀತಿಯಲ್ಲಿ ಮಾನವನ ಸಂಕಷ್ಟಗಳಲ್ಲಿ ಸಿ ಸಿಲುಕಾಕೊಂಡೇ ಇರ್ತಾನೆ. ಅದರಲ್ಲಿ ಕ್ಷೇತ್ರದಲ್ಲಿ ನಾವು ಯಾಕೆ ಅದನ್ನು ಉಚಿತವಾಗಿ ಮಾಡ್ಬೇಕಂತೇಳಿ ಪ್ರಯತ್ನ ಪಟ್ರಿ, ಯಾಕೆ ಹುಣ್ಣಿಮೆಗಳಲ್ಲಿ ಅದನ್ನು ಉಚಿತವಾಗಿ ಮಾಡ್ಬೇಕಂತಂದರೆ, ಇಲ್ಲಿ ಬಂದು ಅವರವ್ರ ಕಷ್ಟಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಅಲ್ಲಿಂದ ಬರಬೇಕಾದ್ರೆ ಅವರಿಗೆ ಮತ್ತು ಹಣ ಹೊಂದಿಸಿ ಬರೋದೇ ಕಷ್ಟಕರವಾಗಿದೆ ಇಲ್ಲಿ. ಅದರಲ್ಲಿ ಸಾವಿರಾರು ರೂಪಾಯಿ ನಾವು ಹೇಳಿದಾಗ ತುಂಬ ಅವ್ರಿಗೆ ಅನಾನುಕೂಲವಾಗಿರೋದ್ರಿಂದ ಪ್ರತಿ ಹುಣ್ಣಿಮೆ ಇಲ್ಲಿ ಸನ್ನಿಧಿಗೆ ಬರಂಥ ಭಕ್ತಾದಿಗಳಿಗಾಗ್ಬೋದು, ಈ ವಿಡಿಯೋಗಳನ್ನು ನೋಡ್ತಾರಂಥ ಭಕ್ತಾದಿಗಳಿಗಾಗ್ಬೋದು, ಭಕ್ತಿ ಭಕ್ತಾದಿಗಳಿಗಾಗಬಹುದು, ಯಾವುದೇ ಒಂದು ಇಲ್ಲಿ ಸಂಭಾವನೆ ತಗೊಳ್ಳದೆ ಉಚಿತವಾಗಿ ಅದನ್ನು ಪರಿಹಾರ ಮಾಡಿ, ಆ ತಡೆ ಆಗ್ಬೋದು ಅಥವಾ ಕಟ್ಟುಗಳಾಗ್ಬೋದು, ಭೂತ ಪಿಶಾಚಿ ಬಾಧೆಗಳಾಗ್ಬೋದು, ಯಾವುದೇ ಒಂದು ಹಿಂಸಾಚ ಹಿಂಸೆ ಇರೋಂಥ ಒಂದು ದೋಷಗಳನ್ನು ಅದು ಪರಿಹಾರ ಮಾಡ್ ಮಾಡಿಕೊಡ್ಬೇಕನ್ನೋ ಒಂದು ದೃಢ ಸಂಕಲ್ಪ ನಾವು ಮಾಡಿದ್ದೀವಿ. ಅದರಲ್ಲಿ ವಸ್ತುಗಳನ್ನು ಇಲ್ಲಿ ತಗೋಬೇಕಾಗುತ್ತೆ. ವಸ್ತುಗಳೆಲ್ಲ ನಾವು ಉಚಿತವಾಗಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದನ್ನು ಆ ಮಂಡಲ ಹಾಕಿ ಅದರ ಮಂಡಲದಲ್ಲಿ ಒಬ್ಬೊಬ್ಬರನ್ನೇ ಕುಳಿಸಿ ಅದನ್ನು ಪರಿಹಾರ ಮಾಡಿಕೊಡೋಂಥದ್ದಾಗಲಿ, ಅಥವಾ ಜನ ಜಾಸ್ತಿ ಆದಾಗ ತಾಯಿ ಕಡೆಯಿಂದನೇ ಉಚಿತವಾಗಿ ಅದನ್ನು ತೆಗಿಸ್ಬೇಕಂತೇಳಿ ತೀರ್ಮಾನ ಹಾಕಿದ್ವಿ. ಈಗ ಒಂದು ಇಪ್ಪತ್ತೈದು ಜನ ಮೂವತ್ತು ಜನ ಆದರೆ ನಾವು ತೆಗಿಬಹುದು. ಐವತ್ತು ಜನ, ನೂರು ಜನ, ಇನ್ನೂರು ಜನ, ಸಾವಿರಾರು ಜನ ಆದಾಗ ನಾವು ಮಂಡಲದಲ್ಲಿ ಕುಳಿಸಿ ನಾವು ಮಾಡೋಕ್ಕಾಗಲ್ಲ. ಅದು ತಾಯಿ ಕಡೆಯಿಂದನೇ ತಡೆ ತೆಗಿಸ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದೆಲ್ಲ ಉಚಿತವಾಗಿ ಇರುತ್ತೆ.
ಗುರುಗಳೇ, ತಾಯಿ ಕಡೆಯಿಂದ ತಡೆ ತೆಗ್ಸೋದಂದ್ರೆ ಅದು ಯಾವ ಥರ ತೆಗಿಸ್ತೀರಿ ತಾಯಿ ಕಡೆಯಿಂದ ನೀವು?
ಅದಕ್ಕೇನು ತಾಯಿ ಕಡೆ ಅಂತಂದರೆ ಈಗ ನಾವು ಒಂದು ವಿಗ್ರಹ ಮಾಡಿಸ್ತೀವಿ. ಮಾಡಿಸಿದ್ದಾದ್ಮೇಲೆ ವಿಗ್ರಹ ಇರುತ್ತೆ ಅಷ್ಟೇ, ಅದರಲ್ಲಿ ಯಾವುದೇ ಒಂದು ಶಕ್ತಿ ಇರಲ್ಲ. ಹಂಗಾಗಿ ಇಲ್ಲಿ ಕುಂತಿರೋಂಥ ಜಗನ್ಮಾತೆ ಮಹಾದುರ್ಗ, ಇದು ಇದರಲ್ಲಿ ವಿಶೇಷತೆ ತುಂಬ ಇದೆ. ಇದು ನಾವು ಯಾವ ರೀತಿ ಸಂಕಲ್ಪ ಮಾಡ್ತೀವೋ, ನಮ್ಮ ಮನೋಭಾವನೆಗಳು ಯಾವ ರೀತಿ ಇರುತ್ತೋ, ಇವಾಗ ಈ ದೇವಿ ಮುಂದೆ ಒಬ್ಬರನ್ನ ವ್ಯಕ್ತಿನ ಬೇಕಾದಷ್ಟು ಪರೀಕ್ಷೆ ಮಾಡಬಹುದು. ಯಾರು ಬೇಕಾದರೂ ಯಾವ ಕ್ಷಣದಲ್ಲಿ ಯಾರು ಬೇಕಾದರೂ ಬಂದು ಪರೀಕ್ಷೆ ಮಾಡಬಹುದು. ಅದು ಎಲ್ಲಿ ಕೆಡುಕಾಕಿದ್ರೂ ಸಹ ಅದನ್ನು ಬೇಕಾದರೆ ಈ ಕ್ಷೇತ್ರಕ್ಕೆ ಬಂದಂಥವ್ರು ಅವ್ರ ಕೈಯಲ್ಲಿ ಏನಾದರೂ ಒಂದು ವಸ್ತುನ ಹಿಡ್ಕೊಂಡು ಪರೀಕ್ಷೆ ಮಾಡ್ಬೇಕಂತೇಳಿ ಮಾಡಂಗಿದ್ರೆ ನೂರಾರು ಜನದಲ್ಲಿ ನಾವು ಸಿದ್ಧ, ಸಾವಿರಾರು ಜನದಲ್ಲಿ ಅವ್ರ ಕೈಲಿ ಯಾವುದಾದ್ರೂ ಒಂದು ವಸ್ತುನ ಹಿಡ್ಕೊಂಡು ನಮ್ಗೆ ಹೇಳಿ, ಯಾರು ವಸ್ತುನ ಕೈಯಲ್ಲಿ ಇಟ್ಕೊಂಡಿದ್ದಾರಮ್ಮ ಅವ್ರನ್ನ ಹೋಗಿ ಕರ್ಕೊಂಬ ಅಂದರೆ ಈ ತಾಯಿ ಹೋಗಿ ನೇರವಾಗಿ ಅವ್ರನ್ನೇ ಕರ್ಕೊಂಬರ್ತಾರೆ. ಅಂಥ ಒಂದು ಜೀವಂತ ದುರ್ಗಾ ಅಂತ ಹೇಳ್ಬೋದು. ಈ ಭಕ್ತರಲ್ಲಿ ಶನೇಶ್ವರ ಭದ್ರಕಾಳಿ ಪೀಠದಲ್ಲಿ ಸ್ಥಾಪನೆ ಆಗಿರೋಂಥ ದೇವತೆ ಜಗನ್ಮಾತೆ ಮಹಾದುರ್ಗ. ಅದು ಮಹಾದುರ್ಗೆ ಅಲ್ಲ, ಜೀವಂತ ದುರ್ಗೆ ಅಂತ ಹೇಳ್ಬೋದು. ಯಾರು ಬೇಕಾದ್ರೂ ಪರೀಕ್ಷೆ ಮಾಡಬಹುದು. ನಾವು ರಾತ್ರಿ ಒಂದು ಕಡೆ ಕ ತಗೊಂಡೋಗಿದ್ವಿ, ಮಾಲೂರ್ ಹತ್ರ ಒಂದು ಜಮೀನ್ ಹತ್ರ. ಅಲ್ಲಿ ಕೆಡುಕುಗಳು ವಾಮಾಚಾರಗಳನ್ನೆಲ್ಲ ಮಾಡಿ ತುಂಬ ತೊಂದರೆ ಕೊಟ್ಟಿದ್ರು. ಅಲ್ಲಿ ಅಮ್ಮನ ತಗೊಂಡೋದಾಗ ರಾತ್ರಿ ಅವ್ರಿಗೆ ಹೇಳಿದ್ದಿಷ್ಟೇ ಅಮ್ಮನಿಗೆ, ಅಮ್ಮ ಇಲ್ಲಿ ಯಾರಾದರೂ ವಾಮಾಚಾರ ಕೆಡುಕು ದೋಷಗಳು ಮಾಡಿ ಭೂಮಿಯಲ್ಲಿ ಏನಾದರೂ ಹೂತಾಕಿ ಇವ್ರು ತೊಂದರೆ ಕೊಟ್ಟಿದ್ರೆ ಅದನ್ನು ಸಂಪೂರ್ಣ ತೆಗಿಯಮ್ಮ ಅಂತ ಒಂದು ಮಾತು ಹೇಳಿದ್ದಷ್ಟೇ. ಅವರು ಸುಮಾರು ಹನ್ನೊಂದು ಜಾಗದಲ್ಲಿ ಅದನ್ನು ಭೂಮಿಯಲ್ಲಿ ಬಚ್ಚಿಟ್ಟಿದ್ದನ್ನು ದಿಗ್ಬಂಧನ ಮಾಡಿ, ಉಚ್ಚಾಟನೆ ಮಾಡಿ, ಸ್ತಂಭನ ಕಾರ್ಯಗಳು ಮಾಡಿ, ಅಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಜರುಗಬಾರ್ದು ಅಂತೇಳಿ ಕಿಡಿ ಕೇಡಿಗಳು ಶತ್ರುಗಳು ಅವರಿಗೆ ಮಾಡಿದಂಥ ದೋಷನ ಬರೀ ಅರ್ಧ ಗಂಟೆ ಒಳಗಡೆ ಸಂಪೂರ್ಣ ಬಿಡುಗಡೆ ಮಾಡಿಕೊಟ್ಟು ಅದನ್ನು ತೆಗೆಸ್ತರು ಹೊರಗಡೆ. ಅಂಥ ಒಂದು ದಿವ್ಯಶಕ್ತಿ ಇದೆ. ಅದಕ್ಕಾಗಿ ಆ ತಾಯಿ ಮಂಡಲದಲ್ಲಿ ಕುಳಿಸಿ ಅವ್ರ ಕೈಗೆ ಮತ್ತು ವ್ಯಕ್ತಿಗೆ, ಪ್ರಯೋಗ ಆಗಿರೋ ವ್ಯಕ್ತಿಗೆ ಒಂದು ದಾರ, ಅದು ಸೂತ್ರ ಬಂಧನ ಆ ಮಹಾತಾಯಿ ಕೈಗೆ ಮತ್ತು ವ್ಯಕ್ತಿ ಕೈಗೆ ಕೊಟ್ಟಾಗ ಅವರಲ್ಲಿರೋಂಥ ಒಂದು ಶಕ್ತಿ, ಆ ಎನರ್ಜಿ, ಕೆಟ್ಟ ಎನರ್ಜಿ ಸಂಪೂರ್ಣವಾಗಿ ತಾಯಿ ಉಚ್ಚಾಟನೆ ಮಾಡಿಸ್ತಾಳೆ, ತಗೊಳ್ತಾಳೆ ಅದನ್ನು. ಅಂಥ ಶಕ್ತಿ ಇದೆ ಇದರಲ್ಲಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಅದನ್ನು ಕುಳಿಸಿ ನಾವು ಮಾಡ್ತೀವಿ. ಬಂದು ಈ ವಿಡಿಯೋ ನೋಡೋಂಥ ಭಕ್ತಾದಿಗಳು ಯಾವುದೇ ತರಹ ಕಲಹ ಇರ್ಬೋದು, ಕೆಡಕು ದೋಷ ಆಗಿರಬಹುದು, ಅನಾರೋಗ್ಯ ಆಗಿರಬಹುದು, ವ್ಯಾಪಾರ ಸ್ಥಳಗಳಲ್ಲಿ ವ್ಯಾಪಾರ ಇಲ್ಲದೆ ಇರೋಂಥದ್ದು, ಯಾವುದೇ ಕೆಲಸಗಳು ಸ್ತಂಭನ ಆಗಿ ನಿಂತೋಗಿರೋಂಥ ಕೆಲಸಗಳಾಗಲಿ ಬಂದರೆ ಇಲ್ಲಿ ಹುಣ್ಣಿಮೆಯಲ್ಲಿ ಪ್ರತಿ ಹುಣ್ಣಿಮೆ ಅದು ನಿರ್ಧಾರ ಮಾಡಿದ್ವಿ, ಬಂದು ಮಾಡಿಕೊಡ್ತೀವಿ, ಉಚಿತವಾಗಿ ಮಾಡಿಕೊಡ್ತೀವಿ.
ಮತ್ತು ಗುರುಗಳೇ, ಅದು ಮಂಡಲ ಹಾಕಿದ್ರಲ್ಲ, ಆ ಮಂಡಲ ಯಾವುದದು?
ಹೌದು, ನಾವು ಮೊನ್ನೆ ಹಾಕಿದ ಮಂಡಲ ಅದು ಚಂಡಿ ಮಂಡಲ, ನವಚಂಡಿ ಮಂಡಲ.
ನೀವು ಮತ್ತೆ ಮತ್ತೆ ಹುಣ್ಣಿಮೆ ಬರುತ್ತೆ, ಆ ಹುಣ್ಣಿಮೆ ಬಂದಾಗೆಲ್ಲ ಅದೇ ಮಂಡಲ ಬಿಡಿಸ್ತೀರೋ ಇಲ್ಲ ಮತ್ತೆ ಚೇಂಜ್ ಏನೋ ಮಾಡ್ತೀರಾ ಗುರುಗಳೇ?
ಹೌದು, ಯಾವ ಮಂಡಲದಲ್ಲಿ ಬೇಕಾದರೂ ತಾಯಿನ ಆವೇಶ ಆವೇಶ ಕೊಡಬಹುದು. ಈಗ ಸುದರ್ಶನ ಮಂಡಲ ಹಾಕಿ ದೇವಿನ ಕರಿಬಾರ್ದು ಅನ್ನೋ ರೂಲ್ಸ್ ಏನಿಲ್ಲ. ಒಂದು ದುರ್ಗಾ ಮಂಡಲ ಹಾಕಿ ಸುದರ್ಶನ ಮಂತ್ರದಲ್ಲಿ ಮಾಡಬಾರ್ದು ಅನ್ನೋ ರೂಲ್ಸ್ ಇಲ್ಲ. ನಾವು ಯಾಕಂತಂದರೆ ಎಲ್ಲ ಸಮಸ್ಯೆಗಳು ಪರಿಹಾರ ಮಾಡೋದಕ್ಕಾಗಿ ಕೆಲವು ಅದ್ಭುತವಾದ ಚಕ್ರಗಳಿದ್ದಾವೆ, ಅದ್ಭುತವಾದ ಮಂಡಲಗಳಿದ್ದಾವೆ. ಆ ಮಂಡಲಗಳನ್ನ ಹಾಕಿದಾಗ ಸಮಸ್ತ ದೋಷವೂ ಹೇಳ್ಕೊಳ್ಳುತ್ತೆ. ಅದಕ್ಕಾಗಿ ನಾನು ಮೊನ್ನೆ ಹಾಕಿದ್ದು ಚಂಡಿ ಮಂಡಲ. ಆ ಚಂಡಿ ಮಂಡಲದಲ್ಲಿ ಯಾವ ಕಾರ್ಯ ಬೇಕಾದರೂ, ಯಾವ ದುಷ್ಟಶಕ್ತಿ ಬೇಕಾದರೂ ಅದು ಆವೇಶ ಮಾಡಿಕೊಳ್ಳುತ್ತೆ, ಆವಾಹನೆ ಮಾಡಿಕೊಳ್ಳುತ್ತೆ, ದುಷ್ಟಗ್ರಹಗಳನ್ನು ಎಲ್ಲೇ ಇದ್ದರೂ ಹೇಳ್ಕೊಳ್ಳುತ್ತೆ. ಎಂಥ ಮೈಯಲ್ಲಿ ಕಾಟ ಇದ್ದರೂ, ವಾಮಾಚಾರ ದೋಷ ಇದ್ದರೂ ಸಹ ಬಿಡುಗಡೆ ಮಾಡುತ್ತೆ ಅದು. ಅದಕ್ಕಾಗಿ ಮೊನ್ನೆ ಹಾಕಿದ್ದು ನಾವು ಚಂಡಿ ಮಂಡಲ.
ಮತ್ತು ಗುರುಗಳೇ, ಅದು ನೀವು ಅದು ತಡೆ ತೆಗೆಸ್ತಾ ಇದ್ದೀರಲ್ಲ, ಅದು ಬರೀ ವಾಮಾಚಾರ ದೃಷ್ಟಿಗೋಸ್ಕರನ ಇಲ್ಲ ಯಾವ್ದೋ ಕೆಲಸಗಳು, ಕೆಲಸ ಕಾರ್ಯಗಳು, ಕೋರ್ಟ್ ಕಚೇರಿಗಳಾಗಲಿ, ಆಮೇಲೆ ಈ ಕೆಲಸಗಳು ನಿಂತೋಗಿರ್ತಾವಲ್ಲ, ಅದಕ್ಕೆ ಕಟ್ಟು ತೆಗೆಸ್ರೆ ಅದು ಹೋಗುತ್ತಾ?
ಹೌದು, ತಡೆ ಅಂದರೆ ಅಡಚಣೆ ಅಂತ, ತಡೆ ಅಂದರೆ ಅಡಚಣೆ. ಈಗ ಕೆಲವರಿಗೆ ಈ ಮಂಡಲ ಕುಂಡ ಕುಂಡಲಿ ಹಾಕಿ ನೋಡಿದಾಗ ಈ ನವಗ್ರಹ ದೋಷಗಳಿರ್ತವೆ. ಅದು ಒಂದು ದೃಷ್ಟಿದೋಷನೇ. ಅದು ಮಾನವರ ಒಂದು ಪ್ರತಿಯೊಬ್ಬ ಮಾನವನಲ್ಲಿ ಒಂದು ಅವನ ಅವನದೇ ಆದಂಥ ಒಂದು ಸಂಕಲ್ಪಗಳು, ಅದೇ ನಕ್ಷತ್ರದಲ್ಲಿ ಹುಟ್ಟಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಹುಟ್ಟಿರೋಂಥವ್ರಂಥವ್ರು ಅವರ ಕ್ರೂರ ದೃಷ್ಟಿಯಿಂದ ಸಂಕಲ್ಪಗಳು ಮಾಡಿ ಅವರು ಸದಾಕಾಲ ನೋಡ್ತಾ ಇರೋದ್ರಿಂದ ನರಘೋಷ ಪ್ರಾರಂಭವಾಗುತ್ತೆ. ಅದರಿಂದ ಎಲ್ಲ ಕೆಲಸಗಳು ಅಡಚಣೆ ಆಗುತ್ತೆ. ಆ ಅಡಚಣೆಗಳು ಆಗೋದ್ರಿಂದ ವಾಮಾಚಾರ ಮಾಡಬೇಕನ್ನೋದೇ ಇರಲ್ಲ. ನರಘೋಷ ಅಂದರೆ ಮಾನವನೊಬ್ಬ ಕೆಟ್ಟ ಸಂಕಲ್ಪಗಳಿಂದ ಎಲ್ಲ ಕೆಲಸಗಳು ಸ್ತಂಭಿತವಾಗುತ್ತವೆ, ಸ್ತಂಭನವಾಗ್ತವೆ. ಹಂಗಾಗಿ ಅಂಥದ್ದನ್ನೆಲ್ಲ ಬಿಡುಗಡೆ ಮಾಡಿಕೊಡ್ಬೋದು. ಇದರಲ್ಲಿ ಬರೀ ವಾಮಾಚಾರ ಕೆಡುಕು ದೋಷ ಅಲ್ಲ, ಇದು ಯಾವುದೇ ಕೆಲಸಕ್ಕೆ ಹೋಗ್ತಾನೆ ಆಗಲ್ಲ. ಇನ್ನೇನು ತೊಂಬತ್ತು ಪರ್ಸೆಂಟ್ ಆಗಿರುತ್ತೆ, ಹತ್ತು ಪರ್ಸೆಂಟಲ್ಲಿ ಕೈ ಬಿಟ್ಟು ಹೋಗುತ್ತೆ. ಇನ್ನೇನು ನಾಳೆ ಆಗಬೇಕು, ಕೈ ಬಿಟ್ಟು ಹೋಗುತ್ತೆ. ಇಲ್ಲಾಂದರೆ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಮನಸ್ಸಿರಲ್ಲ, ಹೋಗಿದ್ದ ಕೆಲಸ ಆಗಲ್ಲ. ಈ ರೀತಿಯಾಗಿ ಅನೇಕ ಇದ್ದಾವೆ. ಮದುವೆಗೆ ಅಂತ ಇಟ್ಕೊಳ್ಳಿ, ಒಂದು ಮದುವೆಗೆ ನಿಶ್ಚಿತಾರ್ಥ ಆಗಿ ಸಂಬಂಧಗಳು ಕಿತ್ತೋಗಿರ್ತವೆ, ಅಥವಾ ಹತ್ತಾರು ಕಡೆ ಸುತ್ತಿದ್ರೂ ಸಹ ಅದು ಆಗೋ ಮೂಮೆಂಟಲ್ಲಿದ್ದು ಕಿತ್ತೋಗ್ತವೆ, ಮೈ ಬಿಟ್ಬಿಡ್ತದೆ. ಅಂಥವೆಲ್ಲ ಇದರಲ್ಲಿ ಬಗೆಹರಿತದೆ, ಖಂಡಿತ ಆಗುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ ಆಗುತ್ತೆ.
ಮತ್ತು ಗುರುಗಳೇ, ಅದು ಕಟ್ಟು ತೆಗೆಯೋದೊಂದು ಇಲ್ಲಿ ನಾನು ಭಕ್ತರಿಂದ ಕೇಳ್ಪಟ್ಟೆ, ಅದು ತುಂಬ ಕಮ್ಮಿ ಇದೆ, ಕೇವಲ ನೂ ನೂರು ರೂಪಾಯಲ್ಲೇ ಅದು ಪರಿಹಾರ ಆಗುವಂಥದ್ದು.
ಸರಿ. ಹ್ಞೂ
ಚೆನ್ನಾಗಿ ಮಾಡಿದ್ದೀರಿ, ಬರೋಂಥ ಭಕ್ತರು ಅದನ್ನ ಸದುಪಯೋಗ ಪಡಿಸ್ಕೊಬೋದು.
ಹ್ಞೂ ಹೌದು.
ನಾವು ಲಾಸ್ಟ್ ಟೈಮ್ ಬಂದು ನೋಡಿದ್ರಿ, ತುಂಬ ಚೆನ್ನಾಗಿತ್ತದು.
ಹ್ಞೂ ಹ್ಞೂ
ಅದನ್ನು ತುಂಬ ಎಳೆ ಎಳೆಯಾಗಿ ಬಿಡಿಸ್ಕೊಟ್ಟಿದ್ದೀರಿ, ತುಂಬ ಧನ್ಯವಾದಗಳು.
ಹ್ಞೂ ಮತ್ತು ಇನ್ನೊಂದು ಏನಂದರೆ, ಜುಲೈ ಹತ್ತನೇ ತಾರೀಕು ಈ ಕ್ಷೇತ್ರದಲ್ಲಿ ಎಲ್ಲ ಈ ವಿಡಿಯೋ ನೋಡುವಂಥ ವೀಕ್ಷಕ ವೀಕ್ಷಕರಿಗೂ ಅದ್ಭುತವಾಗಿ ಒಂದು ಕಾಮಗಾರಿ ನಡೀತಾ ಇದೆ. ಈಗಾಗಲೇ ಆರು ತಿಂಗಳ ಹಿಂದೆಯೇ ನಾವು ತುಂಬ ವಿಡಿಯೋಗಳೆಲ್ಲ ಹೇಳಿದ್ದೀವಿ. ಈ ಕ್ಷೇತ್ರದಲ್ಲಿ ಸುಮಾರು ಒಂದು ವರ್ಷದಿಂದ ಕೆಲಸ ನಡೀತಾ ಇದೆ. ಅದು ಭದ್ರಕಾಳಿ ಅಮ್ಮನವರ ಒಂದು ಐವತ್ತೊಂದು ಅಡಿ ಇತ್ತು, ಈಗ ಐವತ್ತೆಂಟು ಅಡಿಗೆ ಹೋಗಿತ್ತೆ, ಐವತ್ತೆಂಟು ಅಡಿಗೆ ಹೋಗ್ತಾ ಇದೆ. ಐವತ್ತೆಂಟು ಅಡಿ ಸ್ಟ್ಯಾಚ್ಯೂ ಭದ್ರಕಾಳಿ ಅಮ್ಮನವರದು ತುಂಬ ತ್ವರಿತದಲ್ಲಿ ಆ ಕೆಲಸ ನಡೀತಾ ಇದೆ. ಅದು ಜುಲೈ ಹತ್ತನೇ ತಾರೀಕು ತೊಂಬತ್ತು ಪರ್ಸೆಂಟು ಪ್ರತಿಷ್ಠಾಪನೆ ಇಟ್ಕೋಬೇಕಂತೇಳಿ ಪ್ರಯತ್ನ ಪಟ್ಟು ಎಲ್ಲ ಶಿಲ್ಪಿಗಳು ರಾತ್ರಿ ಹಗಲು ಮಾಡ್ತಾ ಇದ್ದಾರೆ. ಮೇಲಾಗಿ ಭದ್ರಕಾಳಿ ಅಮ್ಮನವರ ಒಂದು ಪ್ರತಿಷ್ಠಾಪನೆ, ಮತ್ತು ಕಾಳರಾತ್ರಿ ಅಮ್ಮನವರು, ಮತ್ತು ಘೋರ ಕಾಟಾರಿ ಕಾಟೇರಮ್ಮ ಇಂಥ ದೇವತೆಗಳನ್ನು ಸ್ಥಾಪನೆ ಮಾಡ್ಬೇಕು ಅಂದ್ಕೊಂಡಿದ್ದೀರಿ. ಈ ವಿಡಿಯೋ ನೋಡೋಂಥ ಎಲ್ಲ ಭಕ್ತಾದಿಗಳು ಇವತ್ತಿನಿಂದನೇ ಈ ಕ್ಷಣದಿಂದನೇ ಈ ಬಿಡೋಂಥ ವಿಡಿಯೋಗಳನ್ನೆಲ್ಲ ನೋಡಿ ಜುಲೈ ಮತ್ತೆ ನಿರ್ಧಾರವಾಗಿ ಇನ್ನೊಂದು ಸಮಯ ಕೊಡ್ತೀವಿ, ಇದೇ ಡೇಟಲ್ಲಿ ನಾವು ಪ್ರತಿಷ್ಠಾಪನೆ ಮಾಡ್ತೀವಂತ. ದಯವಿಟ್ಟು ಎಲ್ಲ ಬಂದು ಅಮ್ಮನವರ ಒಂದು ಆಶೀರ್ವಾದ ಪಡೆದು ಹೋಗ್ಬೇಕಂತೇಳಿ ಈ ವಾಹಿನಿ ಮೂಲಕವಾಗಿ ನಾವು ಕೇಳ್ಕೊಳ್ತೇವೆ.
ಧನ್ಯವಾದಗಳು ಗುರುಗಳೇ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.